ಓಂ ನಮಃ ಶಿವಾಯ. ಗುರುವೇ ನಮಃ. ಸದ್ಗುರು ಶ್ರೀ siddharoodha ಮಹಾಸ್ವಾಮಿಗಳಲ್ಲಿ ಪಡುಮುಟ್ಟು ಆರನೇ ಕಂತಿನ ಬಗ್ಗೆ ನಾನೀಗ ಚರಿತ್ರೆಯನ್ನು ಮುಂದುವರಿಸಿದ್ದೀನಿ. ಕೆಲವು ದೊಡ್ಡ ಶಿಖಾಮಣಿಗಳು, ದೊಡ್ಡ ಜನ ಅವರು ದುರುಳತನದ ಒಂದು ಪ್ರದರ್ಶನವನ್ನು ಮಾಡ್ತಿರ್ಬೇಕಾದ್ರೆ ಸದ್ಗುರುನಾಥರನ್ನು ಅವತ್ತಿಗೆ ಅವರ ಜ್ಞಾನದ ಬಗ್ಗೆ ತಿಳಿಯಲಾರದ ತಿಳಿಗೇಡಿಗಳು ಹಾಳುಬಾವಿಯಲ್ಲಿ ಹಾಕಿಬಿಡ್ತಾರೆ. ಅಲ್ಲಿ ಅನೇಕ ಪ್ರಕಾರದ ದುಃಖಗಳನ್ನು ದ್ವೇಷರಹಿತವಾಗಿ ಸಹನ ಮಾಡುತ್ತಿರುವುದರಿಂದ ಶ್ರೀ siddharoodhara ಸ್ವಾಮಿಗಳ ಮನಸ್ಸಿಗೆ ದಿನೇ ದಿನೇ ಶಾಂತಿ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗಲಿಲ್ಲ. ಇಷ್ಟಾದರೂ ಕೂಡ ಶ್ರೀ siddharoodharರಿಗೆ ಏನೂ ಆಗಲೇ ಇಲ್ವಲ್ಲ, ಅವರು ತೊಂದರೆ ಅನುಭವಿಸಲಿಲ್ಲವಲ್ಲ ಅನ್ನುವಂಥದ್ದು ಆ ಮೂರ್ಖರ ಒಂದು ಚಿಂತೆಯಾಗಿತ್ತು. ಅಷ್ಟಾದರೂ ಕೂಡ ಗೊಂಗಾಡು, ಕಡಜೀರಿಗೆ ಹುಳ ಮುಂತಾದ ಅನೇಕ ಚಿಕ್ಕಾಡು ನಂಥ ಚಿಕ್ಕ ಚಿಕ್ಕ ಹುಳುಗಳನ್ನು ಅದರಿಂದ ಬಾಧೆ ಪಟ್ಟಿದ್ದ ಶ್ರೀ ಸದ್ಗುರು ಸಚ್ಚಿದಾನಂದ ನಮ್ಮ ಮಹಾಸ್ವಾಮಿಗಳಾದ ಶ್ರೀ siddharoodhaರು ಅನೇಕ ಎರಡು ಮೂರು ದಿವಸ ಗಟ್ಟಲೆ ಹಾಳುಬಾವಿಯಲ್ಲಿ ಅದನ್ನು ಸ್ವತಃ ಅನುಭವಿಸುತ್ತಾರೆ. ಪರಮಾತ್ಮರೇ ಬಂದು ಪರಮಪ್ರಿಯ ಏಳು, ನಿನ್ನ ಸಂಕಟವನ್ನು ಹರಣ ಮಾಡಲಿಕ್ಕೆ ಬಂದಿದ್ದೇನೆ ಅನ್ನುವಂಥ ಒಂದು ಪ್ರತ್ಯಕ್ಷ ದರ್ಶನ, ಪ್ರತ್ಯಕ್ಷ ಪ್ರಸಾದ ಒಂದು ವಾಣಿಯನ್ನು ಅವರು ಕೇಳುತ್ತಾರೆ ಅನ್ನುವಂಥ ಒಂದು ಇದು ಇದೆ. ಇದರಲ್ಲಿ ಕರುಣೆಯಿಂದ ಹೊರಗೆ ಕರೆತಂದು ತನ್ನ ಹಸ್ತವನ್ನು ಶ್ರೀ siddharoodha ಮೈ ಮೇಲೆಲ್ಲ ಸರುತ್ತಾರೆ, ಸವರುತ್ತಾರೆ. ಇಲ್ಲ ಅಂದರೆ ಅವರು ಮೇಲೆ ಬರಲಿಕ್ಕೆ ಆಗ್ತಿರ್ಲಿಲ್ಲ. ಸಾಕ್ಷಾತ್ ಪರಮಾತ್ಮರೇ ಬಂದು siddharoodhara ಸಂಕಟಗಳನ್ನೆಲ್ಲ ನಿವಾರಣೆ ಮಾಡಿ ಹೋಗ್ತಾರೆ ಅನ್ನುವಂಥ ಒಂದು ಪ್ರತೀತಿ ಬಂದಿದ್ದು ಯಾಕೆ ಅಂದರೆ, ಈ ಕಲಿಯುಗದಲ್ಲಿ ಜನಸಾಮಾನ್ಯರಂತಿದ್ದು ಮಹಾತ್ಮರಾಗಿ ಹೋಗುವವರು ಕೆಲವರು ಮಾತ್ರ. ಅವರನ್ನು ಭಗವಂತ ಕಲಿಯುಗದ ಅವತಾರ, ಭಗವಂತನ ಕಲಿಯುಗದ ಅವತಾರವೇ ಇಂಥ ಮಹಾತ್ಮರು, ಇಂಥ ಶರಣರು. ಅವರಿಂದ ಈ ವಿಶ್ವವನ್ನು, ಜಗತ್ತನ್ನು ಉದ್ಧಾರ ಮಾಡಬೇಕಾಗಿದೆ. ಅದು ಆ ಮಾತು ಸುಳ್ಳಲ್ಲ. ಆದರೂ ಕಲಿಯುಗದಲ್ಲಿ ಆಧ್ಯಾತ್ಮದ ವಾಸನೆ ಇದ್ದ ಅವರಿಗೆ, ವಾಸನೆಯಲ್ಲಿ ಇದ್ದವರಿಗೆ ಅದು ತಿಳಿಯುತ್ತದೆ ಮತ್ತು ಅವರು ಸಕಲ ಸಂಕಟಗಳಿಂದ ಪಾರಾಗಿ ಮುನ್ನಡೆಯುತ್ತಾರೆ ಅನ್ನುವುದರಲ್ಲಿ ಯಾವುದೇ ತಪ್ಪು ಕಾಣ್ತಾ ಇಲ್ಲ. ಏಕೆಂದರೆ ಇದು ವಿಚಿತ್ರವಾದರೂ ಸತ್ಯ. ತಾವು ಸ್ವಲ್ಪ ಆಧ್ಯಾತ್ಮದ ಕಡೆಗೆ ಇದ್ದವರ ಸಮಾಧಾನ, ತಾಳ್ಮೆ, ಅವರ ಬಾಳ್ವೆ ನೋಡಿ, ಅದು ಯಾರು ಇರೋದಿಲ್ಲ ಅವರ ಬಾಳ್ವೆಯನ್ನು, ಅವರು ಕೇಸ್ ಮಾಡ್ಕೊಳ್ಳೋದನ್ನು, ಅವರು ಜೈಲಿಗೆ ಹೋಗೋದನ್ನು, ಅವರು ಅನೇಕ ದುಷ್ಟ ಕೆಲಸ ಕಾರ್ಯಗಳಿಂದ ಮಾಡಿ ಹಾಳಾಗೋದನ್ನು, ಅದನ್ನೆಲ್ಲ ಅವರು ದುರ್ಮರಣವಾಗುತ್ತಿರುವುದನ್ನು ಅನೇಕವುಗಳನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ದೇಶ ಮಟ್ಟದಲ್ಲೂ ಇದೆ, ವಿದೇಶ ಮಟ್ಟದಲ್ಲೂ ಇದೆ, ಒಬ್ಬ ಸಣ್ಣ ಪುಟ್ಟ ಮುಖಂಡರುಗಳ ಮಟ್ಟದಲ್ಲೂ ಇದೆ. ಕೆಲವು ದುರುಳರು ಏನು ಮಾಡ್ಕೋತಾರೆ, ಯಾವ ಥರ ಕೆಟ್ಟ ಕೆಲಸಗಳನ್ನು ಕೈ ಹಾಕ್ತಾರೆ, ಯಾವ ಥರ ಸಿಟ್ಟು ಕ್ರೋಧಗಳಿಂದ ಸುಟ್ಟು ಬೂದಿ ಆಗ್ತಾರೆ. ತಾವು ಪತ್ರಿಕೆಯಲ್ಲೂ ಓದ್ತೀರಿ, ಟಿ ವಿ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ. ಅದನ್ನೆಲ್ಲ ನೋಡಿದ ಮೇಲೆ ಆದರೂ ಕೂಡ ವಿಚಿತ್ರವಾದಂತಹ ಸತ್ಯವನ್ನು ತಾವು ಅರಿಯಲೇಬೇಕಾಗಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ. ಹೀಗಾಗಿ ಈ ನಮ್ಮ ಸದ್ಗುರು ಸಿದ್ಧಾರೂಢರ ಚರಿತ್ರೆಯನ್ನು ನಾವು ಓದಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಅದನ್ನು ತಮ್ಮ ಶ್ರವಣದ ಮೇಲೆ ಬೀಳಿ, ಕಿವಿ ಮೇಲೆ ಬೀಳಿ, ಅದನ್ನು ಕೇಳಿಸ್ಕೊಡ್ರಿ, ಅನೇಕರಿಗೆ ಇದನ್ನು ಕಳಿಸ್ಕೊಡ್ರಿ, ಅವರು ಸಬ್ಸ್ಕ್ರೈಬರ್ ಮಾಡಿಕೊಳ್ಳಿ, ಸಾಧ್ಯವಾದಾಗ ಒಂದು ಸರಿ ಕೇಳ್ಕೊಳ್ಳಿ. ಕೇಳಿಕೊಂಡು ನಮ್ಮ ಮಹಾತ್ಮರು ನಮಗೆ ಏನು ದಾರಿ ಹಾಕಿ ಕೊಟ್ಟಿದ್ದಾರೆ, ಏನು ತಾಳ್ಮೆಯಿಂದ ಸಮಾಧಾನದಿಂದ ಮುನ್ನಡೆಯಲಿಕ್ಕೆ ಹೇಳಿದ್ದಾರೆ, ಅದನ್ನು ನೋಡಿ ಅವರೆಲ್ಲ ಅನೇಕ ಭಕ್ತ ಜನ ಅದನ್ನು ಮುಂದುವರಿಸಿಕೊಂಡು ಹೋಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಕಥೆಯನ್ನು ಮುಂದುವರಿಸ್ತೀನಿ. ಒಂದು ಸಲ ಏನಾತಪ್ಪ ಅಂದ್ರೆ, ಹಂದ್ರಯ್ಯ ಅನ್ನುವಂಥ ಒಬ್ಬರು ಲಿಂಗಾಯತ ಮನುಷ್ಯರು ಬಂದು ಸ್ವಾಮಿಗಳಿಗೆ ಸುಖ ಸುಮ್ಮನೆ ತೊಂದರೆ ಕೊಡ್ತಾರೆ. ಅವರು ಏನು ಮಾಡ್ತಾರೆ ಅಂತಂದ್ರೆ, ಅವ್ರಿಗೆ ರಾತ್ರಿ ಇದ್ದಾಗ ಬಂದು ಸ್ವಾಮೀಜಿಯವ್ರನ್ನ ಎಬ್ಬಿಸ್ತಾರೆ. ಅವರ ತಲೆ ಮೇಲೆ ತನ್ನ ಚಪ್ಪಲಿ ಇಡ್ತಾರೆ, ಪಾದರಕ್ಷೆಯನ್ನು ಇಡ್ತಾರೆ. ಮಚ್ಚ ಅಂತಾರೆ. ಮಚ್ಚೆ ಮಚ್ಚ ಅಂದ್ರೆ ಅವಾಗ ಅಂತಿದ್ರು, ಈಗ ಸ್ವಲ್ಪ ಕಡಿಮೆ ಆಗಿ ಪಾದರಕ್ಷೆ ಅನ್ನೋದಕ್ಕಿಂತ ಚಪ್ಪಲಿ ಅಂತ ಅಂತ ಎಲ್ಲರೂ ಯೂಸ್ ಮಾಡ್ತಾರೆ. ಹಾಂ, ಮಚ್ಚೆ ಮಚ್ಚೆ ಅಂತಾರೆ. ಮಚ್ಚ ಅಂದ್ರೆ ಕಡ ಚ ಕ ಇದಾತು, ಈ ಮಚ್ಚೆ ಅಂತಾರೆ. ಅದನ್ನು ಸೆಂದಿ ಕುಡಿದು ಬಂದಂಥ ಅಮಲಿನೊಳಗಿದ್ದವರು ಒಬ್ಬರು ಹಂದ್ರಯ್ಯ ಅನ್ನೋರು ಹಿಂಗೆ ಮಾಡ್ತಾರೆ. ಮಾಡಿದಾಗಲೂ ಕೂಡ ಭೇದರಹಿತನಾಗಿ ಇವ್ರು ಏನು ಮಾಡ್ತಾರೆ ಅಂತಂತಂದ್ರೆ, ಮಹಾತ್ಮರು ಅದನ್ನು ತಲೆ ಮೇಲೆ ಹೊತ್ಕೊಂಡು ನಿಂದಿರ್ತಾರೆ. ಸಾಕಷ್ಟು ಹೊತ್ತು ಆದಮೇಲೆ ಅವಾಗ ಏನಾಗ್ತದಂತಂದ್ರೆ, ಅದನ್ನು ಚಪ್ಪಲಿ ಕೆಳಗಡೆ ಬೀಳಿಸ್ಬೇಡ ಅಂದಿರ್ತಾರೆ, ಬಟ್ ಬೀಳ್ತದೆ. ಅದನ್ನೇ ಒಂದು ನೆಪ ಮಾಡಿ ಮತ್ತೂ ಸ್ವಲ್ಪ ಹೊಡಿತಿರ್ತಾರೆ. ಅವಾಗ ಬೆಳಕಾಯಿತು.
ಜನ ಬಂದರೆ ನಿನ್ನ ಸುಮ್ಮನೆ ಬಿಡಲ್ಲ, ನೀನು ಸಾಕು, ನೀನು ಹೋಗಿಬಿಡಪ್ಪ, ನನಗೆ ತೊಂದರೆ ಕೊಡಬೇಡ ಅಂತ ಸ್ವಾಮೀಜಿನೇ ಅವನ್ನ ಪಾರು ಮಾಡಿ ಕಳಿಸ್ತಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಅವರಲ್ಲಿ ಅದನ್ನು ಈ ಜಗತ್ತಿಗೆ ಅವರು ತೋರಿಸ್ಕೊಟ್ಟಾರೋ ತಾಳ್ಮೆಯನ್ನು ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗೈತಿ. ಅದಕ್ಕೆ ಆ ಒಂದು ತಾತ್ಪರ್ಯ, ಇದರ ಈ ಕಥೆಯಿಂದ ಒಂದು ತಾತ್ಪರ್ಯ ಅದನ್ನು ತಿಳಿಬೇಕಂತೇಳಿ ಇಲ್ಲಿ ಚರಿತ್ರೆಯಲ್ಲಿ ಬರೆಸಿದ್ದಾರೆ. ಯಾರೂ ಬರ್ಸಿಲ್ಲ ಅಂತ ತಿಳ್ಕೊಬೇಡ್ರಿ. ಈ ಚರಿತ್ರೆಯನ್ನು ಕಿವಿಗೆ ಹಾಕ್ಕೋಬೇಕು, ಯಾಕಂದರೆ ಇದು ನಮ್ಮ ಜೀವನದ ಮಾರ್ಗದರ್ಶಿ ಆಗುತ್ತದೆ, ದೀಪ ದಾರಿ ದೀಪವಾಗಿದೆ. ಯಾಕಂದರೆ ಸ್ವಾಮಿಗಳು ಇದನ್ನೆಲ್ಲ ಇವನ್ನ ಸನ್ನಿವೇಶಗಳನ್ನು ಹೇಳಿ ಬರೆಸಿದ್ದಾರೆ. ಮುಂದಿನ ಚರಿತ್ರೆಯಲ್ಲಿ ನಾನು ಹೇಳ್ತೀನಿ ಯಾರ ಕಡೆಯಿಂದ ಬರೆಸಿದರು, ಹೆಂಗೆ ಬರೆದ್ರು, ಏನಾಯ್ತು ಅಂತ ಹೇಳ್ತೀನಿ ನಿಮಗೆ. ಸಂಭವಿಸಬೇಕಾದ್ದು ಯಾವತ್ತೂ ಸಂಭವಿಸಬೇಕು, ಏನೂ ನೀವು ಯಾವುದೇ ರೀತಿಯಿಂದ ಚಿಂತೆ ಮಾಡಬೇಡ್ರಿ ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಅವರ ಏನು ಕೈ ಕೆಟ್ಟ ಕೆಲಸ ಮಾಡ್ತಾರೆ ಅವರಿಗೆ ಅವರು ಪ್ರಾಯಶ್ಚಿತ್ ಪ್ರಾಯಶ್ಚಿತ್ತ ಉಂಡೆ ಉಣ್ತಾರ ಅನ್ನುವಂಥ ಒಂದು ದೃಷ್ಟಿಯಿಂದ ಅವರು ಭಕ್ತರಿಗೆ ಸಮಾಧಾನ ಹೇಳ್ತಾರೆ. ಯಾಕೆ ಯಾರು ಹೊಡೆದ್ರು ಏನು ಹೊಡೆದ್ರು ಅಂತ ಕೇಳಿದರೆ ಅವರು ಅದಕ್ಕೆ ಸಮಜಾಯಿಸಿ ಕೊಡ್ತಾರೆ ಹೊರತು ಅವ್ರನ್ನ ದೂಷಣೆ ಮಾಡುವುದಿಲ್ಲ. ಅದು ಅವನಿಗೆ ಅಷ್ಟೇ ತಿಳುವಳಿಕೆ ಅದ, ಅವನು ಅಂಥ ಕೆಲಸ ಮಾಡಿದಾನ ಅಂಥೇಳಿ ಭಕ್ತರಿಗೆ ತಾವೇ ಹೊಳ್ಳಿ ಸಮಾಧಾನ ಮಾಡುವಂಥ ಒಬ್ಬ ಏನಂತೀರಿ ಪರಮ ಶಾಂತ ಮೂರ್ತಿನೇ ಹೌದು ಇವರು ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ಹೇಳಬೇಕಾಗ್ತದೆ. ಈ ಸೀಗೆ ಹುಣ್ಣಿಮೆ ದಿವಸ ಸಿದ್ಧಾರೂಢರು ಹೆಗ್ಗರಿ ಕಟ್ಟೆಯ ಮೇಲೆ ಕೂತಿರಲು ಊರೊಳಗಿಂದ ಒಬ್ಬ ಲಿಂಗಾಯತರು ಅನ್ನದ ಬಟ್ಟೆ ಹೊತ್ತುಕೊಂಡು ಹೋಗುವಾಗ ಕೈಯಲ್ಲಿ ಬೆಂಕಿ ಕೊಳ್ಳಿ ಹಿಡಿದಿದ್ದನ್ನು ತಂದು ಇವರ ತಲೆ ಮೇಲೆ ಇಟ್ಟು ಬಿಡುತ್ತಾರೆ. ಅಂದರೆ ಒಂದು ಬುಕ್ಕದಲ್ಲಿ ನಾನು ಪುಸ್ತಕದಿಂದ ಓದಿ ಬರೆದುಕೊಂಡಿತ್ತು, ಕಥಾಮೃತ ಪುಸ್ತಕದಿಂದ ನಾವು ತಿಳ್ಕೊಂಡಿದ್ದು ಇದೆ, ಅನೇಕರು ಹೇಳಿದ್ದನ್ನು ತಿಳ್ಕೊಂಡಿದ್ದು ಇದೆ. ಇಲ್ಲಿ ಒಂದು ಪತ್ತು ವಾಕ್ಯವನ್ನು ನಾನು ಬರೆದುಕೊಂಡಿದ್ದು ಹೇಳ್ಬೇಕಂದ್ರೆ, ಈ ಸುಡು ಸುಡು ಕುಳ್ಳು ತಂದು ಅವ್ರ ತಲೆ ಮೇಲೆ ಇಟ್ಟು ಬಿಡ್ತಾರಂತಂದಾಗ ಎಷ್ಟು ನೀಚ ಇರ್ತಾರೆ, ಎಷ್ಟು ಕುಕ್ಕು ಉತ್ತರ ಬುದ್ಧಿ ಇರ್ತದೆ. ಆದರೂ ಕೂಡ ಮಹಾಸ್ವಾಮಿಗಳು ಅದನ್ನು ಅನುಭವಿಸ್ತಾರೆ. ಆ ಕಷ್ಟಗಳನ್ನು ಏನು ಮಾಡಬೇಕು ಅಂತಂತಂದ್ರೆ ಅದನ್ನು ಅದನ್ನು ಅನುಭವಿಸೇ ತೋರಿಸ್ಬೇಕಾಗ್ಯದ, ಜನಸಾಮಾನ್ಯರಂತೆ ಬಾಳಿ ತೋರಿಸ್ಬೇಕಾಗ್ಯದ. ಹೀಗಾಗಿ ಅವರು ಇದನ್ನು ಏನು ಮಾಡ್ಬೇಕಪ್ಪ ಅಂತಂತಂದ್ರೆ ಅದನ್ನು ಒಂದು ತಲೆ ಮೇಲೆ ಇರೋದನ್ನು ಮತ್ತೊಬ್ಬರು ಬಂದು ಅದನ್ನು ಒಂದು ಕಟ್ಟಿಗೆಯಿಂದ ಅದನ್ನು ಕೆಳಗಡೆ ಬೀಳಿಸ್ತಾರೆ. ಬೀಳಿಸಿ ಅದರ ಬಗ್ಗೆ ಸ್ವಾಮೀಜಿಯವ್ರ ಹತ್ರ ಮಾತಾಡಿದರೆ ಸ್ವಾಮೀಜಿಯವರು ಯಾರನ್ನೂ ಅಲ್ಲಿ ತೆಗಳೋದಿಲ್ಲ, ಹೊಗಳೋದು ಇಲ್ಲ. ಅದು ಅವನ ಇಚ್ಛೆ, ಪರಮಾತ್ಮನ ಇಚ್ಛೆ. ನಾನು ನಮ್ಮ ನಾಮ ಸಮ ನಾಮ ಸ್ಮರಣೆಯಲ್ಲಿ ಇರ್ತೀನಿ, ಪರಮಾತ್ಮನ ನೆನೆಸ್ತಾ ಇರ್ತೀನಿ, ಈಶ್ವರನ ಧ್ಯಾನ ಮಾಡ್ತಾ ಇರ್ತೀನಿ ನಾನು. ಹೀಗಾಗಿ ನಾನು ಯಾವಾಗಲೂ ಇದೇ ಥರ ಇರ್ತೀನಿ ಅಂತ ಅವರು ತೋರಿಸ್ಕೊಟ್ಟಿದ್ದಾರೆ. ಏನ್ರಿ ಮುಂದೆ ಹಳೆ ಹುಬ್ಳಿನಲ್ಲಿ ಉಜ್ಜನ್ನವರ ಪೈಕಿ ಉಜ್ಜನ್ನವರ ಅಡ್ರೆಸ್ ಭೀಮಪ್ಪ ಅನ್ನೋ ಹೆಸರು ಅವ್ರದ್ದೊಂದು ಅಲ್ಲಿ ಒಂದು ಚರಿತ್ರೆಯಲ್ಲಿ ಒಂದು ಇದು ಬರ್ತೈತಿ. ಅಲ್ಲಿ ಏನಾಗ್ತದೆ ಅಂತಂದ್ರೆ ಅವರು ಅಜ್ಜವ್ರಿಗೆ ಭಾಳ ಇದನ್ನು ಮಾಡಿ ಒಂದು ಸಂಸಾರ ತಾಪತ್ರಯ ಬಂದು ಹೇಳ್ಕೊತಾರೆ. ಹೇಳ್ಕೊಂಡು ಒಂದು ಮಗು ಬೇಕಂತಾರೆ. ಮಗು ಬೇಕಂತಾರೆ. ಅವ್ರನ್ನ ನಾಮಸ್ಮರಣೆಗೆ ಮುಂದಾಗಬೇಕು, ದೇವರ ಧ್ಯಾನದಲ್ಲಿರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅವರು ಒಪ್ಕೊಂತಾರೆ. ನಂತರ ಅವರು ಬಹಳ ಸಾತ್ವಿಕರಾಗಿದ್ದರಿಂದ ಅಪ್ಪವ್ರನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಮನೆಗೆ ಹೋಗಿ ಅವರ ಪಾದ ಪೂಜೆ ಮಾಡಿ ಅವ್ರಿಗೆ ಅವ್ರಿಗೆ ಅಲ್ಲಿ ಇದನ್ನು ಮಾಡ್ತಾರೆ. ಏನಂತಂದ್ರೆ ಬಟ್ಟೆಗೆ ತೊಲಗೋ ತೊಳ್ಸೋದು, ಕೊಡ್ಸೋದು, ಊಟ ಮಾಡಿಸೋದು ಎಲ್ಲ ಮಾಡಿ ಅವರ ವಾಣಿ ಆತು ಅಂತಂದ್ರೆ ನಮಗೆ ಮಗು ಆಗ್ಬೋದು ಅನ್ನುವಂಥ ಒಂದು ವಿಚಾರದಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಭಕ್ತಿಯಿಂದ ಬೇಡ್ಕೊತಾರೆ. ಭಕ್ತಿಯಿಂದ ಬೇಡ್ಕೊಂಡ್ರೆ ಅವ್ರಿಗೆ ಮಗು ಆಗ್ಬೇಕು ಅನ್ನುವಂಥ ಒಂದು ದೃಷ್ಟಿ ಅವರ ಮನಸ್ಸಿನಲ್ಲಿ ಬರ್ತದೆ. ಆವಾಗ
ಅವರಲ್ಲಿ ಭಕ್ತಿ ಉಂಟಾಗಿ ರಥೋತ್ಸವದಲ್ಲಿಯೂ ಸಹಿತ siddharoodha ಸ್ವಾಮಿಗಳನ್ನ ಕರ್ಕೊಂಬಂದು ಕೂರಿಸಿ ರಥೋತ್ಸವ ಮಾಡ್ತಾರೆ. ಅಲ್ಲಿಂದ ಕೆಲವರು ಭಕ್ತರು ಹುಟ್ಕೊತಾರೆ. ಮತ್ತು ಭಕ್ತರು ಏನಪ್ಪ ಅಂತಂದ್ರೆ ಭಕ್ತ ಎಲ್ಲರಿಗೂ ಇವರು ಇಷ್ಟಪಡ್ತಾರೆ. ಅವಾಗ ಕಾರಡ್ಗಿ ಮಲ್ಲಪ್ಪ ಅವರು, ಸಿರುಗುಪ್ಪಿ ಹೊಂಬಣ್ಣವರು, ಅವರೆಲ್ಲ ಭಕ್ತ ಜನ ಅಲ್ಲಿ ಏನಂತಂದ್ರೆ ಹೆಚ್ಚು ಹೆಚ್ಚು ಹಾಕ್ಕೊಂತ ಹೋಗ್ತಾರೆ. ಆಮೇಲೆ ದೊಡ್ಡ ಧರ್ಮಶಾಲೆ ನಿರ್ಮಿಸ್ತಾರೆ, ನೀರಿನ ಸಲುವಾಗಿ ಒಂದು ಬಾವಿ ಕಟ್ಟಿಸ್ತಾರೆ. ಕಾರ್ತಿಕ ಶುದ್ಧ ಪೂರ್ಣಿಮೆ ಒಳಗೆ ಹೊನ್ನ ಹೊಂಬಣ್ಣ ಅನ್ನೋರು ಒಬ್ಬರು ಸಾವ್ಕಾರ ಇರ್ತಾರೆ. ಅವ್ರು ಬಂದು ಹೊಂಬಣ್ಣ ಸಾವ್ಕಾರ ಅಂತ ಅವ್ರು ಕರಿತಿರ್ತಾರೆ. ಅವರು ಬಂದು ಸಿದ್ಧಾಶ್ರಮದೊಳಗೆ ಪ್ರಸಾದ ಅವನ್ನೆಲ್ಲ ಮಾಡಿಸ್ತಾರೆ. ಅಲ್ಲಿಂದ ನಿಧಾನವಾಗಿ ಆ ದಾಸೋಹ ನಡಿತೈತಿ. ಇವತ್ತಿಗೆ ಉತ್ತರ ಕರ್ನಾಟಕ ಪ್ರಸಿದ್ಧ ದಾಸೋಹ ಮಠ ಅಂದ್ರೇ ನಮ್ಮ ದಿನನಿತ್ಯದ ಮೂರು ಹೊತ್ತು ದಾಸೋಹ ಅಲ್ಲಿ ಅಂಥ ಒಂದು ಮಠ ಆಗಿದ್ದು ಅವತ್ತಿನ ಕಾಲದಿಂದ ಆಗಿದೆ. ಅಷ್ಟೊಂದು ನೂರಾರು ವರ್ಷದಿಂದ ಕ ನಡ್ಕೊಂಡು ಬಂದಿದೆ ಇದು. ಅದಕ್ಕೆ siddharoodha ಮಠಕ್ಕೆ ಅಷ್ಟೊಂದು ಮಹತ್ವ ಇದೆ. ಅಂಥ ಒಂದು ರಥೋತ್ಸವ ಮಂಟಪ ಪೂಜೆ ನಡಿತೈತಿ. ಅವೆಲ್ಲ ಹೀಗಾಗಿ ಏನಂದ್ರೆ ಮಂದಿನ ಒಂದು ಪರಿಪಾಠ ಹಾಕಿ ಕೊಟ್ಟಿದ್ದಾರೆ ಮೊದಲಿನ ಹಿರಿಯರು ನಮಗೆ. ಏನಾದರೂ ನೀವು ದುಡಿಮೆ ಮಾಡಿದರೆ, ಕಾಂಟ್ರಾಕ್ಟರ್ ಇದ್ದರೆ, ಬಿಸ್ನೆಸ್ ಮಂದಿ ಇದ್ದರೆ, ಇವತ್ತಿಗೂ ಎಷ್ಟೋ ಜನ ಬ ಬಿಸ್ನೆಸ್ ಪ ಮಂದಿ, ಕಾಂಟ್ರಾಕ್ಟ್ರು, ಭಕ್ತ ವೃಂದ ತಮಗೆಲ್ಲ ಸಾಕಾಗಿ ಇಷ್ಟಾದರೂ ಐತಲ್ಲಪ್ಪ ಅಂಥೇಳಿ ದಾನ ಧರ್ಮ ಮಾಡೋದನ್ನು ನಮಗೆ ಕಲಿಸಿದಾರೆ, ತೋರಿಸಿದ್ದಾರೆ. ಇವತ್ತಿಗೂ ಹಾಗೆ ನಡೀತಾ ಇದೆ. ಸಾಕಷ್ಟು ಜನ ಅಲ್ಲಿ ಕಾಳು ಕಡಿ ದೇಣಿಗೆ ಕೊಟ್ಟೇ ಕೊಡ್ತಾರೆ. ನಮ್ಮ ಜನ ಯಾವುದಕ್ಕೂ ಏನು ಕಮ್ಮಿ ಮಾಡಿಲ್ಲ. ದಾನ ಧರ್ಮಕ್ಕೆ ಹೆಸರುವಾಸಿಯಾಗಿದ್ದಾರೆ. ಭಕ್ತ ಜನರು, ವ್ಯಾಪಾರಸ್ಥರು, ಕಾಂಟ್ರಾಕ್ಟರು, ಮುಖಂಡರು ಅನೇಕರು ದೇಣಿಗೆ ನೀಡುತ್ತಾನೆ ಇದ್ದಾರೆ. ಅವರನ್ನು ನೋಡಿ ನಾವು ಕಲಿಬೇಕಾಗಿದೆ. ಮುಂದಿನ ಪೀಳಿಗೆಯವರಿಗೆ ಅದು ಪರಿಪಾಠ, ನಾವು ಅದನ್ನು ನಡೆಸಿಕೊಳ್ಳೇಬೇಕಾಗಿದೆ. ಇಂಥ ಅನೇಕ ಪ್ರಸಂಗಗಳು, ಈ ಕಥೆಗಳು ನಮಗೆ ನಿಮಗೆ ಇವತ್ತಿಗೆ ಇಲ್ಲಿ ಹೇಳ್ತೀವಿ, ನೀವು ಕೇಳ್ತೀರಿ, ನಾವು ಓದ್ಕೊಂಡ್ವಿ, ನಮಗೆ ಪುಸ್ತಕ ಸಿಗ್ತಾವೆ, ಕಥಾಮೃತ ಇದೆ. ಇವೆಲ್ಲ ಯಾಕಾತು, ಹೆಂಗಾತು, ಯಾರು ಬರ್ಸಿದ್ರು ಅಂದ್ರೆ, ಒಂದು ದಿವಸ ಒಬ್ಬರು ಬಾಲಕ ಒಬ್ಬರು ಬಂದು ಶರಣರಲ್ಲಿ ಬೇಡ್ಕೊಂಡು, ನನಗೆ ಬಹಳ ಆಸಕ್ತಿ ಐತಿ, ನನಗೆ ಸಂಸಾರದಲ್ಲಿ ಆಸಕ್ತಿ ಇಲ್ಲ, ನನಗೆ ನೀವು ಸಾಧು ಸಂತರ ಜೊತೆ ಮಾತಾಡಲಿಕ್ಕೆ ಮತ್ತು ನಿಮ್ಮ ಕಷ್ಟ ನಷ್ಟಗಳನ್ನು ಕೇಳಲಿಕ್ಕೆ ಮತ್ತು ಅದನ್ನು ನಾನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ರೆಡಿ ಅದೀನಿ ಅಂತೇಳಿ ಬಂದಾಗ ಅವನು ಏನೈತಿ ಅನೇಕ ಅವನಲ್ಲಿ ಜ್ಞಾನ ಎಷ್ಟಿದೆ ಅನ್ನೋದನ್ನು ನೋಡಿ ಅವನಲ್ಲಿ ಇರೋ ಹತ್ತು ಪೈಸೆದಷ್ಟು ಜ್ಞಾನನ ನೂರು ಪರ್ಸೆಂಟಿಗೆ ನೂ ತಂದು ನಿಲ್ಲಿಸುವಲ್ಲಿ ಶಿಷ್ಯನ ಮಾಡ್ಕೊಂಡು ಬಿಡ್ತಾರೆ. ಸದ್ಗುರು ಶ್ರೀಗಳು ಶಿಷ್ಯನ ಮಾಡಿಕೊಂಡು ಆ ಸಾತ್ವಿಕ ಮನುಷ್ಯನ ಆಧ್ಯಾತ್ಮಿಕ ಅವನಿಗೆ ಚಿಂತನೆ ಇರೋದನ್ನು ನೋಡಿ ಅವನಿಗೆ ಸಾಕಷ್ಟು ಬುದ್ಧಿ ಜ್ಞಾನವನ್ನು ತುಂಬ್ತಾರೆ. ಕಡೆಗೆ ಒಂದಿಷ್ಟು ಪ್ರಶ್ನೆಗಳನ್ನು ಅವನ ಜೊತೆ ಚರ್ಚೆ ಮಾಡಿ ಅವನು ಸರಿಯಾಗಿ ಉತ್ತರ ಕೊಡ್ತಾನೆ. ಇನ್ನೂ ಕೆಲವೊಂದು ಸ್ವಲ್ಪ ತಪ್ಪು ಉತ್ತರ ಇದ್ರೆ ಇವರೇ ಹೇಳಿ ತಿದ್ದಿ ಕಡೆಗೆ ಅವನಿಗೆ ಕಬೀರದಾಸ, ಏ ಕಬೀರ ಕಬೀರ ಅಂತೇಳಿ ಹೆಸರು ಇಡ್ತಾರೆ. ಇವತ್ತಿನಿಂದ ನೀ ಕಬೀರ ಅಂತ ಕರೀನಪ್ಪ ನಿನಗಂತಾರೆ. ಅವಾಗ ಅದೊಂದು ಕಬೀರ ಅನ್ನುವಂಥ ಒಂದು ಹೆಸರು ಬಿದ್ದುಬಿಡ್ತದೆ. ಮತ್ತು ಜೊತೆಗೆ ಅವನಿಗೆ ನಿನಗೆ ಏನು ಬೇಕು ಹೇಳು, ನಿನ್ನ ಆಸೆ ಏನೈತೆ ಅಂತ ಕೇಳಿದರೆ ಅವರು ಏನು ಮಾಡ್ತಾರಂತಂದ್ರೆ, ಇಲ್ಲ ಸ ಸ ಅಪ್ಪಾಜಿ, ನಾನು ಸಮಾಧಾನ ಮತ್ತು ತಾಳ್ಮೆಯಿಂದ ತಮ್ಮೆಲ್ಲ ಪರಿಸ್ಥಿತಿಯನ್ನು ಎಲ್ಲ ನೋಡಿ ತಾವು ಅನುಭವಿಸಿದ್ದನ್ನು ಕಥಾಮಯಿಗಳನ್ನು ಒಂದು ಕಥೆಗಳನ್ನು ಎಲ್ಲ ಸಂಗ್ರಹಣೆ ಮಾಡಿ ತಾವೆಲ್ಲ ಹೇಳಿದರೆ ಒಂದು ಆತ್ಮಚರಿತ್ರೆಯನ್ನು ನಾವು ತಮ್ಮ ಬಗ್ಗೆ ಬರೀಬೇಕಂತ ಮಾಡೀನಿ, ತಾವು ಆಶೀರ್ವಾದ ಮಾಡಬೇಕು ಅಂತಂದ್ರೆ ಆಯಿತು ಹೋಗಿ ಬರೀ ಹೋಗಂತಾರೆ. ಅಲ್ಲಿಂದ ಕಬೀರದಾಸರು ಇಲ್ಲಿ ಕಥೆಯನ್ನು ತಮಗೆ ಸಾಧ್ಯವಾದಷ್ಟು ಒಂದು ಅದನ್ನು ಬರೀಲಿಕ್ಕೆ ಇದನ್ನು ಮಾಡಿದರು. ಇನ್ನೊಬ್ಬರು ಬರೀತಾರೆ, ಇವರು ಕನ್ನಡದಲ್ಲೇ ಬರೀತಾರೆ. ಇನ್ನೂ ಒಬ್ಬರು ಮರಾಠಿನಲ್ಲಿ ಬರೆದಿದ್ದನ್ನು ಅರ್ಧ ಕಥೆ ಇರ್ತೈತಿ. ಅದನ್ನು ಮತ್ತು ಇದನ್ನು ಎರಡೂ ಸೇರಿಸಿ ಒಂದು ಹತ್ರ ಒಂದು ಮುಂದೆ ಅದೊಂದು ದಾಖಲೆಯಾಗಿ ಉಳಿತೈತೆ. ಇವತ್ತಿಗೆ ಅಪ್ಪವ್ರ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ಜನಸಾಮಾನ್ಯರಿಗೆ ಏನು ನೀತಿ ಪಾಠ ಉಪದೇಶ ನೀಡಿದರು ಅನ್ನೋದನ್ನು ತೋರಿಸ್ಬೇಕಾದ್ರೆ ಇಲ್ಲಿ ಭಾಳ ಮುಖ್ಯವಾಗಿ ಇವತ್ತು ನಾವು ಇವತ್ತು ನಾವು.